ಹಾಂ, ಮಾತಾಡ ವಿಡಿಯೋ ಒಂದು
ನಾನೇ ಹೇಳಿ, ಬಿಜಾಪುರ ಜಿಲ್ಲಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಅಡಿ ನಡೆಯುತ್ತಿರುವ ಮಾತೋಶ್ರೀ ಅಂಬವ್ವ ಖೇಡ್ ಆರ್ಟ್ಸ್ ಆ್ಯಂಡ್ ಕಾಮರ್ಸ್ ಸೈನ್ಸ್ ಕಾಲೇಜಿನ ಪ್ರಾಚಾರ್ಯರು ಇವತ್ತಿನ ದಿವಸ ನಮ್ಮ ಪರಿಸರ ದಿನಾಚರಣೆಯ ಬಗ್ಗೆ ಒಂದೆರಡು ಮಾತುಗಳನ್ನ ಆಡಬೇಕಂತ ಹೇಳಿ ತಿಳಿಸ್ತೀನಿ.
ಈ ಒಂದು ವಿಶ್ವ ಪರಿಸರ ದಿನಾಚರಣೆಗೆ ಆಗಮಿಸಿದಂಥ ನಮ್ಮ ಖಜಾಂಚಿಗಳಿಗೂ ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಕೂಡ ಪರಿಸರ ದಿನಾಚರಣೆ ಶುಭಾಶಯಗಳು. ಇವತ್ತು ವಿಶ್ವ ಜೂನ್ ಐದು ವಿಶ್ವ ಪರಿಸರ ದಿನಾಚರಣೆ. ನಮಗೆಲ್ಲರಿಗೂ ಗೊತ್ತಿರುವಂತೆ ಇವತ್ತೊಂದು ದಿವಸ ನಾವು ಗಿಡ ನೆಟ್ಟು ಸಂಭ್ರಮಾಚರಣೆ ಮಾಡಿದಂತೆ ಸಾಲದು. ಯಾಕಂದ್ರೆ ನಾವು ಹೆಂಗೆ ಪ್ರತಿ ವರ್ಷ ನಾವು ಬರ್ತಡೇಯನ್ನು ಮಾಡ್ಕೊಂಡು ಅದನ್ನ ಮೆಮರಿಯನ್ನು ಹೆಂಗೆ ಇಟ್ಕೋತೇವಲ್ಲ, ಹಂಗೆ ಈ ಒಂದು ಪರಿಸರ ದಿನಾಚರಣೆಗೆ ಒಂದಿಷ್ಟು ಗಿಡಗಳನ್ನು ಹಚ್ಚಿ ಮುಂದಿನ ವರ್ಷದವರೆಗೂ ಕೂಡ ಆ ಗಿಡ ಎಷ್ಟು ದೊಡ್ಡದಾಗ್ಯದ, ಹೆಂಗಾಗ್ಯದ ಅನ್ನೋದು ನಾವು ಪ್ರತಿನಿತ್ಯಲೂ ಕೂಡ ಗಮನಿಸಬೇಕು. ಆ ಒಂದು ಪ್ರಜ್ಞೆಯನ್ನ ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಬೆಳೆಸ್ಬೇಕು. ಯಾಕಂದ್ರೆ ಇವತ್ತೆಲ್ಲರೂ ವಿದ್ಯಾರ್ಥಿಗಳು ಏನಾಗ್ಯಾರಪ್ಪ ಅಂತಂದ್ರೆ ಬರೀ ಮೊಬೈಲ್ ಗೀಳಾಗ್ಬಿಟ್ಟಾರ. ಅವರಿಗೆ ಪರಿಸರ ಬಗ್ಗೆ ಜ್ಞಾನ ಇಲ್ಲ. ಭಾಳ ಶೆಕೆ ಅಲ್ಲತ್ತಂದ್ರೆ ಫ್ಯಾನ್ ಹಚ್ಕೊಂಡು ಕೂಡ್ತಾರ, ಎ ಸಿ ಹಚ್ಕೊಂಡು ಕೂಡ್ತಾರ. ಹೊರತಾಗಿ ನಾವು ಗಿಡದ ಕೆಳಗೆ ಕೂತ್ರೆ ಎಷ್ಟು ಆರಾಮ ಅನಿಸತಿ, ಎಷ್ಟು ನಮ್ಮ ಆರೋಗ್ಯ ಇರ್ತದ ಅನ್ನೋದು ಆ ಒಂದು ಪ್ರಜ್ಞೆನ ನಾವು ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಕೂಡ ನಾವು ಮೂಡಿಸ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಹ್ಞೂ ಸರ್, ಅವ್ರು ಮಾತಾಡ್ತಾರೆ, ಮಾತಾಡ್ರಿ.
ಹಾಂ.
ನೀವು ಫೋಟೋ ಹೊಡ್ಕೊಳಕತ್ತೀರಿ, ಬರ್ರಿ.
ಫೋಟೋ ಹೊಡಿದ್ರೇನು?
ಇಲ್ಲ ಇಲ್ಲ, ಅದು ಸರಿ ಬರಂಗಿಲ್ಲ.
ಕಟ್ ಮಾಡಿ. ಹಾಂ.